ಹುಟ್ಟಿದ್ರೂ ಇವರು ಬೇಕು, ಸತ್ತರೂ ಇವರು ಬೇಕು, ವಿದ್ಯಾರ್ಥಿಗಳಿಗೂ ಇವರು ಬೇಕು, ವೃದ್ಧರಿಗೂ ಇವರು ಬೇಕು, ರೈತರಿಗಂತೂ ಇವರು ಬೇಕೇ ಬೇಕು. ಯಾರಿವರು? ಶಾಸಕರಾ, ಸಂಸದರಾ, ಮಂತ್ರಿಗಳಾ? ಹ್ಞೂ, ಇವರ್ಯಾರೂ ಅಲ್ಲ. ನಿಜಾಮರ ಕಾಲದಲ್ಲಿ ತಲಾಟಿ, ಪಟವಾರಿ, ಕುಲಕರ್ಣಿ ಎಂದು ಕರೆಸಿಕೊಳ್ಳುತ್ತಿದ್ದ ಈಗಿನ ಗ್ರಾಮ ಆಡಳಿತಾಧಿಕಾರಿ. ಈ ಮೇಲೆ ತಿಳಿಸಿದ ಎಲ್ಲ ಸೌಲಭ್ಯಗಳನ್ನು ನೀಡಲು ಈ ಗ್ರಾಮ ಆಡಳಿತಾಧಿಕಾರಿಗಳು ಬೇಕೇ ಬೇಕು ಅಲ್ಲವೇ? ಮೊದಲು ಇವರನ್ನು ಗ್ರಾಮ ಲೆಕ್ಕಾಧಿಕಾರಿಗಳು ಎಂದು ಕರೆಯುತ್ತಿದ್ದರು. ಇತ್ತೀಚೆಗೆ ಗ್ರಾಮ ಆಡಳಿತ ಅಧಿಕಾರಿ ಎಂದು ಪದನಾಮವನ್ನು ಮಾತ್ರ ಬದಲಾಯಿಸಲಾಯಿ ಬದಲಾಯಿಸಲಾಯಿತೇ ವಿನಃ ಇವರ ಕೆಲಸದಲ್ಲೇನೂ ಬದಲಾವಣೆಗಳು ಕಾಣಲಿಲ್ಲ. ಒಂದು ಗ್ರಾಮದಲ್ಲಿರುವ ಸರ್ವರಿಗೂ ಈ ಗ್ರಾಮ ಆಡಳಿತಾಧಿಕಾರಿ ಬೇಕೇ ಬೇಕು. ಹುಟ್ಟಿದ ಮಗುವಿನ ಜನನ ಪ್ರಮಾಣ ಪತ್ರ, ಸತ್ತವರ ಮರಣ ಪ್ರಮಾಣ ಪತ್ರಕ್ಕೆ ಇವರ ಸಹಿ ಸೀಲಿಗೆ ಇರುವಷ್ಟು ಮಾನ್ಯತೆ ಬೇರ್ಯಾವ ಅಧಿಕಾರಿಗಳಿಗೂ ಇಲ್ಲ. ವಿದ್ಯಾರ್ಥಿಗಳಿಗೆ ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್ ನೋಂದಾವಣೆ, ವೃದ್ಧಾಪ್ಯ ವೇತನ, ಗೃಹಲಕ್ಷ್ಮಿ ಹಣ, ವಿಧವಾ ವೇತನ, ಮತದಾರರ ಪಟ್ಟಿ ಸೇರ್ಪಡೆ, ರೈತರ ಪಹಣಿಗೆ ಆಧಾರ್ ಕಾರ್ಡ್ ಜೋಡಿಸುವಿಕೆ, ಲಾವಣಿ, ಮ್ಯುಟೇಷನ್ ಅಂತೆಲ್ಲ ನೂರಾರು ಕೆಲಸಗಳಿಗೂ ಈ ಅಧಿಕಾರಿ ಅತ್ಯಗತ್ಯ. ಚುನಾವಣೆಗಳು ಬಂತೆಂದರೆ ಸಾಕ್ರಿ, ಎರಡು ಮೂರು ತಿಂಗಳು ಇವರು ಕುಟುಂಬದ ಸದಸ್ಯರನ್ನು ಬಿಟ್ಟು ಅವರ ಮುಖವನ್ನೇ ನೋಡಲಾರದಷ್ಟು ಪುರುಸೊತ್ತಿಲ್ಲದಂತೆ ದುಡಿತಾರ್ರೀ. ಕಾರಣ ಎಲ್ಲದಕ್ಕೂ ಇವರು ಬೇಕ್ರಿ. ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆ ಅಭಿಯಾನ ಮಾಡಲಿಕ್ಕೆ ಬೇಕು, ತಿದ್ದುಪಡಿ, ವಿಳಾಸ ಬದಲಾವಣೆ, ಮತಗಟ್ಟೆ ಕೇಂದ್ರಕ್ಕೆ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ, ಶಾಲೆಗಳ ಸ್ವಚ್ಛತೆ, ತರಬೇತಿಗಳು, ಚುನಾವಣಾಧಿಕಾರಿಗಳಿಗೆ ಊಟದ ವ್ಯವಸ್ಥೆ, ಚುನಾವಣಾಧಿಕಾರಿಗಳು ಹಗಲಿರುಳೆನ್ನದೇ ಓಡಾಡುವ ಸಂದರ್ಭದಲ್ಲಿ ಪ್ರತಿ ಗ್ರಾಮದ ಗ್ರಾಮ ಆಡಳಿತಾಧಿಕಾರಿ ಅಲ್ಲಿ ಹಾಜರಿರಲೇಬೇಕ್ರಿ. ಚುನಾವಣೆಗೆ ಸಂಬಂಧಿಸಿದ ಸಭೆಗಳಿಗೆ ಹಾಜರಾಗುವುದು, ಮಾಹಿತಿ ಒದಗಿಸುವುದು ಒಂದಾ ಎರಡ, ಜೊತೆಗೆ ಹತ್ತಾರು ಮೊಬೈಲ್ ಅಪ್ಲಿಕೇಶನ್ಗಳ ಆಪ್ರೇಟಿಂಗ್ ಇವರೇ ಮಾಡಬೇಕ್ರಿ. ನಿಗದಿತ ಲೊಕೇಶನ್ನಲ್ಲೇ ನಿಂತು ಕೆಲಸ ಮಾಡಬೇಕು. ಭೂಮಿ ದಿಶಾಂಕ, ನಾಡ ಕಚೇರಿ, ಮೋಜಿನಿ, ವೋಟರ್ಸ್ ಹೆಲ್ಪ್ಲೈನ್ ಸೇರಿದಂತೆ ಅನೇಕ ಅಪ್ಲಿಕೇಶನ್ಗಳ ನಿರ್ವಹಣೆಯ ಜವಾಬ್ದಾರಿ ಈ ನಮ್ಮ ಗ್ರಾಮ ಆಡಳಿತಾಧಿಕಾರಿದ್ದೇ ಆಗಿದೆ. ಇಷ್ಟೆಲ್ಲ ಅಗತ್ಯಗಳಿಗೆ ಬೇಕಾದ ಅಧಿಕಾರಿ ಮಾತ್ರ ಯಾವುದೇ ಸೌಕರ್ಯಗಳಿಲ್ಲದೆ ಓಡಾಡುತ್ತಾ ಕೆಲಸ ನಿರ್ವಹಿಸುತ್ತಿರುವುದು ಸೋಜಿಗವೇ ಸರಿ. ಹತ್ತಾರು ಬೇಡಿಕೆಗಳನ್ನು ಇಟ್ಟುಕೊಂಡು ಕಳೆದ ಹದಿನೈದು ದಿನಗಳಿಂದ ಕೈಗೆ ಕಪ್ಪು ಪಟ್ಟಿ ಧರಿಸಿ ಮುಷ್ಕರದಲ್ಲಿ ನಿರತರಾಗಿದ್ದಾರೆ. ಸರ್ಕಾರಿ ನೌಕರರ ಸಂಘಗಳು ಸೇರಿದಂತೆ ಅನೇಕ ಸಂಘಟನೆಗಳು ಇವರ ಹೋರಾಟಕ್ಕೆ ಬೆಂಬಲ ನೀಡುತ್ತಿವೆ. ಇವರು ಕೆಲಸದ ಒತ್ತಡದಿಂದ ಆರೋಗ್ಯ ಮತ್ತು ಕೌಟುಂಬಿಕ ಸಮಸ್ಯೆಗಳು ತಲೆದೋರುತ್ತಿವೆ. ಬೇರೆ ಇಲಾಖೆಗಳ ಸರ್ಕಾರಿ ನೌಕರರಂತೆ ಇವರು ಕೂಡ ನೆಮ್ಮದಿಯಿಂದ ಕಾರ್ಯನಿರ್ವಹಿಸಲು ಮುಷ್ಕರ ನಿರತ ಅಧಿಕಾರಿಗಳ ಬೇಡಿಕೆಗಳನ್ನು ಸಾಧ್ಯವಾದಷ್ಟು ಬೇಗ ಆಳುವಂಥ ಸರ್ಕಾರಗಳು ಈಡೇರಿಸುವಂತಾಗಲಿ ಎಂಬುದೇ ನಮ್ಮ Mandara News ಸುದ್ದಿವಾಹಿನಿಯ ಕಳಕಳಿಯಾಗಿದೆ.
ಮಾತಾಡಿದ್ವಿ. ಮಾನ್ಯ ತಹಸೀಲ್ದಾರ್ ಅವರು ನಮಗೆ ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟಿದ್ದಾರೆ ಹೋರಾಟದ ವಿಚಾರದಲ್ಲಿ. ಯಾಕಂದ್ರೆ ಅವರು ಕೂಡ ಕೆಳ ಹಂತದಿಂದ ಬಂದಿರತಕ್ಕಂಥ ಅಧಿಕಾರಿಗಳು, ಅವರು ಕೂಡ ನಮ್ಮ ಪ್ರತಿಯೊಂದು ಸಮಸ್ಯೆಗಳು ಗೊತ್ತಿರ್ತಕ್ಕಂಥದ್ದೇ. ಅವರು ಸಹಕಾರ ನಮಗೆ ತುಂಬಾನೇ ಇದೆ. ಅವರು ಸಹಕಾರ ಕೊಟ್ಟಿದ್ದಕ್ಕೆ ನಾವು ಇವತ್ತಿಲ್ಲಿ ಬೀದಿ ನಿಂತು ಹೋರಾಟವನ್ನು ಮಾಡ್ತಾ ಇದೀವಿ ಅಷ್ಟೇ. ಬಟ್ ಅವರು ಕೂಡ ಎಲ್ಲೋ ಒಂದ್ ಕಡೆಗೆ ಅವರಿಗೆ ಜವಾಬ್ದಾರಿ ಇದೆ ಅಲ್ವಾ? ಆ ಜವಾಬ್ದಾರಿ ಸಾರ್ವಜನಿಕರು ಕೇಳಿದಾಗ ಉತ್ತರ ಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಅವ್ರು ಏನ್ ಮಾಡಿದಾರೆ ಅಂತಂದ್ರೆ, ಕೆಲವೊಂದು ಪ್ರಕರಣಗಳನ್ನ ಎಸೆನ್ಷಿಯಲ್ ಬರ್ತಕ್ಕಂಥದ್ದು, ಈಗ ಕೆಲವೊಂದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇರ್ಬೋದು, ಆ, ಬೇರೆ ಯಾವ್ದಾದ್ರು ಕೆಲವೊಂದು ಎಸೆನ್ಷಿಯಲ್ ಸೇವೆ ಇತ್ತು ಅಂದ್ರೆ ಅದನ್ನ ನೀವು ಮಾಡ್ಕೊಡಿ ಅಂತ ಕೇಳ್ತಾ ಇದ್ರೆ, ಅದನ್ನ ಮಾನ್ಯ ರಾಜ್ಯಾಧ್ಯಕ್ಷರೊಟ್ಟಿಗೆ, ತಾಲೂಕು ಅಧ್ಯಕ್ಷರೊಟ್ಟಿಗೆ ನಾವು ಇವಾಗ ಅದನ್ನ ನಾವು ಅವ್ರ ಹತ್ರ ಮಾತಾಡಿ ಅದನ್ನ ಕ್ಲಿಯರ್ ಮಾಡ್ಕೊಂಡಿದೀವಿ. ಅವರು ಕೂಡ ಮಂದಟ್ಟಾಗಿದೆ. ಯಾಕಂತಂದ್ರೆ ಈಗ ತಾವು ನೋಡಿದ್ರಿ, ನಾವು ಮೊದಲನೇ ಹಂತವನ್ನ ಕಳೆದ ಮೂರು ತಿಂಗಳ ಕೆಳಗೆ ನಾವು ಮೊದಲನೇ ಹಂತದ ಹೋರಾಟವನ್ನು ಮಾಡಿದಾಗ, ಎಂಟು ದಿವಸ ಹೋರಾಟ ಮಾಡಿದಾಗ ಸರ್ಕಾರ ನಮಗೆ ಯಾವುದೇ ರೀತಿ ಸ್ಪಂದನೆ ಕೊಡದೆ ಕೇವಲ ಭರವಸೆಯನ್ನು ನೀಡಿ ಕಣ್ಣೊರೆಸುವ ತಂತ್ರಗಾರಿಕೆಯನ್ನ ಮಾಡಿ ನಮಗೆ ಪ್ರತಿಯೊಂದು ನೀವೇನು ಬೇಡಿಕೆ ಇಡಿದ್ರೆ ಆ ಎಲ್ಲಾ ಬೇಡಿಕೆಯನ್ನ ಈಡೇರಿಸತಕ್ಕಂತ ಕೆಲಸವನ್ನ ಸರ್ಕಾರ ಮಾಡುತ್ತೆ ಅಂತಕ್ಕಂಥ ಭರವಸೆಯನ್ನ ಅವರು ಲಿಖಿತ ರೂಪದಲ್ಲಿ ಕೊಟ್ಟಿದ್ರು. ಆದ್ರೆ ಅದು ಕೇವಲ ಪತ್ರದಲ್ಲಿ ಲಿಖಿತ ಮಾತ್ರವಾಗಿದೆ ಹೊರತಾಗಿ ಅದು ಯಾವುದೇ ರೀತಿ ನಮಗೆ ಮೂಲಭೂತ ಸೌಲಭ್ಯಗಳನ್ನ ಇದುವರೆಗೂ ಕೂಡ ಒದಗಿಸಿಕೊಟ್ಟಿಲ್ಲ. ನಮ್ಮ ಹೋರಾಟ ನಮ್ಮ ಉದ್ದೇಶ ಯಾವುದೇ ಸಾರ್ವಜನಿಕರಾಯ್ತು, ರೈತರಿಗಾಯ್ತು, ಮಕ್ಕಳಿಗಾಯ್ತು, ವಿದ್ಯಾರ್ಥಿಗಳಿಗಾಯ್ತು ತೊಂದರೆ ಕೊಡ್ತಕ್ಕಂಥದ್ದಲ್ಲ. ಆದ್ರೆ ಸರ್ಕಾರ ನಮ್ಮ ಒಂದು ಏನು ಬೇಡಿಕೆ ಇದೆ, ಆ ಬೇಡಿಕೆಯನ್ನ ಈಡೇರಿಸಬೇಕು ಅನ್ನೋ ಹಿತದೃಷ್ಟಿಯಿಂದ ಮಾತ್ರ ನಾವು ಹೋರಾಟವನ್ನು ಮಾಡ್ತಕ್ಕಂಥದ್ದು. ನನ್ನ ಹೆಂಡತಿ ಮಕ್ಕಳಿಗೋಸ್ಕರ ಅಲ್ಲ, ನನ್ನ ಸಂಬಂಧಿಕರು ಸಂಬಂಧಿಕರಿಗೋಸ್ಕರ ಅಲ್ಲ. ನಾನು ಹೋರಾಟ ಮಾಡ್ತಕ್ಕಂಥದ್ದು, ನನ್ನ ಸಹೋದರ ಸಹೋದರಿಯರ ಹೋರಾಟ ಮಾಡ್ತಕ್ಕಂಥದ್ದು ಸಾರ್ವಜನಿಕರ ಕೆಲಸ ಮಾಡ್ಲಿಕ್ಕೆ. ಇವತ್ತು ನಾವು ಗ್ರಾಮ ಲೆಕ್ಕಾಧಿಕಾರಿಗಳು ಗ್ರಾಮದಲ್ಲಿ ಕೆಲಸ ಮಾಡ್ತೀವಿ ಅಂತಂದ್ರೆ ನಮಗೆ ಕುತೂಹಲಕ್ಕೆ ಒಂದು ಸೂರಿಲ್ಲ. ನಾವು ಇನ್ಯಾವುದೋ ಕಟ್ಟಡದಲ್ಲೋ ಅಥವಾ ಇನ್ಯಾವುದೋ ಒಂದು ಮರದ ಕೆಳಗೋ, ಅಥವಾ ನೀವು ನೋಡಿದ್ರಿ, ಗಮನಿಸಿದ್ರಿ, ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳ ಸಹೋದರರು ನಮ್ಮ ನಮ್ಮ ಬೈಕ್ಗಳಲ್ಲಿ ಸೈಡ್ ಬ್ಯಾಗ್ ಅಲ್ಲಿ ಖಾತೆ, ಕೀರ್ತಿ, ವಿವಿಧ ಪುಸ್ತಕಗಳು, ಸೀಲು ಇಟ್ಕೊಂಡು ನಾವು ಓಡಾಡ್ತಾ ಇದೀವಿ. ಮಳೆ ಇರ್ಲಿ, ಬಿಸಿಲಿರ್ಲಿ, ರೈತರು ದಾರಿ ಸಿಕ್ಕರೆ ಕೂಡ ನಾವು ದಾರಿಯಲ್ಲಿ ಸೈನ್ ಹಾಕೋ ಸೈನ್ ಕೊಡ್ತಕ್ಕಂಥದ್ದು, ಅಥವಾ ನಾವು ಇನ್ನೊಂದು ಯಾವ್ದೋ ಮನೇಲಿ ಕೂತ್ಕೊಂಡು ಅಲ್ಲಿ ಅವ್ರ ಮನೆ ಒಂದು ಕಪ್ ಟೀ ಕುಡ್ದೇನೆ ಅಲ್ಲಿ ಸೈನ್ ಕೊಡ್ತಕ್ಕಂಥದ್ದು, ಈ ತರ ಒಂದು ವ್ಯವಸ್ಥೆ ಹಲವಾರು ವರ್ಷಗಳಿದೆ. ಹಾ ನನ್ನ ಹಿರಿಕರು ಎಲ್ಲರೂ ಕೂಡ ಸಾಕಷ್ಟು ಬಾರಿ ಈ ತರ ಹೋರಾಟಗಳು ಮಾಡಿದ್ದಾರೆ. ಆದ್ರೂ ಕೂಡ ಸರ್ಕಾರ ಬರ್ತಕ್ಕಂಥ ಯಾವುದೇ ಸರ್ಕಾರ ಇರ್ಬೋದು, ಯಾವುದೇ ರೀತಿ ಸ್ಪಂದನೆ ಮಾಡ್ದೇನೆ ಇಲ್ಲಿವರು ಕೂಡ ನಮಗೆ ನಮ್ಮ ಬೇಡಿಕೆ ಈಡೇರಿಸಿದ ಕಾರಣ ನಾವು ಈಗ ಪ್ರತಿಯೊಂದು ಹೋರಾಟದ ಹೆಜ್ಜೆಯನ್ನ ನಾವು ರೂಪುರೇಷೆಗಳನ್ನ ಮಾನ್ಯ ರಾಜ್ಯಾಧ್ಯಕ್ಷರೊಟ್ಟಿಗೆ ನಾವು ಮಾತಾಡ್ಕೊಂಡು ನಾವು ಈ ಒಂದು ಹೋರಾಟವನ್ನ ನಾವು ಕೈ ಹಾಕೊಂಡಿದೀವಿ. ಮುಂದಿನ ಹೋರಾಟಗಳು ಇನ್ನೂ ಇದಕ್ಕಿಂತ ದೀರ್ಘವಾಗಿರ್ತದ. ಕಾರಣ ಇಷ್ಟೇ, ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಸಂಘ ಕೂಡ ಈ ಒಂದು ಗ್ರಾಮ ಆಡಳಿತಕಾರ ಸಂಘಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟಿದೆ. ಅದರೊಟ್ಟಿಗೆ ನಾನು ಕೂಡ ಒಬ್ಬ ಗ್ರಾಮ ಆಡಳಿತಕಾರಿ ಇದ್ದೀನಿ. ಜೊತೆಗೆ ಹರಿಹರ ತಾಲೂಕಿನ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಕೂಡ ಇದ್ದೀನಿ. ಮಾನ್ಯ ರಾಜ್ಯಾಧ್ಯಕ್ಷರು ಸಹೋದರರಾಗಿರ್ತಕ್ಕಂಥ ಷಡಕ್ಷರರು ಕೂಡ ನಮಗೆ ಭರವಸೆ ನೀಡಿದ್ದಾರೆ. ನೀವು ಹೋರಾಟ ಹೋರಾಟದ ಹಿಂದೆ ಸರಿಬೇಡಿ, ಹೋರಾಟವನ್ನ ನೀವು ಮಾಡಿ, ನಿಮ್ಮ ಸವಲತ್ತುಗಳು ಸಿಗೋವರೆಗೆ ನೀವು ಹೋರಾಟ ಮಾಡಿ, ನಾವು ನಿಮ್ಮೊಟ್ಟಿಗೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದರೆ ನಾವು ಮೌನ ಪ್ರತಿಭಟನೆಯನ್ನು ಮಾಡ್ತಾ ಇದೀವಿ. ಇದರಲ್ಲಿ ಇದಕ್ಕೆ ಸರ್ಕಾರ ಎಚ್ಚೆತ್ತುಕೊಂಡು ಇಷ್ಟಕ್ಕೆ ನಮ್ಮ ಬೇಡಿಕೆಗಳನ್ನ ಈಡೇರಿಸಿದ್ರೆ ನಾವು ಹೋರಾಟವನ್ನು ಕೈ ಬಿಡ್ತೀವಿ. ಇಲ್ಲ ಅಂತಂದ್ರೆ ಮುಂದಿನ ದಿನಮಾನದಲ್ಲಿ ನಾವು ಇನ್ನೂ ಉಗ್ರವಾಗಿ ಹೋರಾಟವನ್ನ ಸರ್ಕಾರ ರಾಜ್ಯ ರಾಜ್ಯ ಸರ್ಕಾರ ನೌಕರ ಸಂಘ ಒಟ್ಟಿಗೆ ನಾವು ಮಾಡಿ ನಮ್ಮ ಬೇಡಿಕೆ.